ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಸುಮಂತ್ ಮಾತಾಡ್ತಾ ಇರೋದು. ನಾನಂತೂ ಲೈಟ್ ಆಗಿ ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ ಗುರು. ಫೈನಲಿ ಒಟ್ನಲ್ಲಿ ಖುಷಿಯಾಗಿರ್ಬೇಕಷ್ಟೇ ಇರೋದೊಂದ್ ಜೀವನ. ಏನ್ ಗುರು, ಬರೀ ಮೂವತ್ ಕಿಲೋಮೀಟರ್ ಗಾಡಿ ಓಡಿಸ್ತಾವನೆ ಅನ್ಕೊಂಡಿದೀರಾ? ಏನ್ ಮಾಡೋದು ಗುರು, ನಾನು ಮುಂಚೆ ಬಿಫೋರ್ ಒಂದ್ two year three year back ಓಡ್ಸ್ ಸಖತ್ತಾಗೆ ಸ್ಪೀಡಲ್ಲಿ one twenty, hundred eighty, seventy kilometre ಸ್ಪೀಡಲ್ಲಿ ಓಡಿಸ್ತಾ ಇದ್ದೆ. ಬಟ್ ಇತ್ತೀಚೆಗೆ ಜವಾಬ್ದಾರಿ ತುಂಬಾ ಆಗಿದೆ. ನಾನಂತಲ್ಲ, ಜವಾಬ್ದಾರಿ ಇರೋ ಹುಡುಗರು ಯಾರೇ ಆಗಿರ್ಬೋದು, ಮನೆ ಕಡೆ ಯೋಚನೆ ಮಾಡ್ತಾ, ಫ್ಯಾಮಿಲಿ ಕಡೆ ಯೋಚನೆ ಮಾಡ್ತಾ, ಗಾಡಿ ವೇಗ ಮತ್ತೆ ಬಾಡಿ ವೇಗ ಎರಡೂ ಕಡಿಮೆ ಆಗುತ್ತೆ ಗುರು. ಲೈಕ್ ಬಾಡಿ ವೇಗ ಮೀನ್ಸ್ ಯೋಚನೆಗಳು ತುಂಬಾ ಆಗುತ್ತೆ. That's okay, ಪರವಾಗಿಲ್ಲ. ಕಮಿಂಗ್ ಟು the point, ಈ ನಮ್ಮ ದೇಶದಲ್ಲಿ ನಿರುದ್ಯೋಗ ತುಂಬಾ ಇದೆ ಅಂದ್ಬಿಟ್ಟು ಎಲ್ರು ನಂಬಿದ್ದಾರೆ, ಹಾಗೆ ನೋಡ್ತಾನೆ ಇದೀವಿ. ಕೆಲಸ ಸಿಕ್ಕಿಲ್ಲ ಅಂತ ಸೂಸೈಡ್ ಮಾಡ್ಕೊಳ್ಳೋದೆಲ್ಲ ಮಾಡ್ತಾ ಇದಾರೆ. ಹಾಗೆ ಏನ್ ಮಾಡ್ಬೇಕಂತ ಗೊತ್ತಾಗದೆ ತಲೆ ಕರ್ಕೊಂಡು ಮನೇಲೆ ಕೂತ್ಕೊಂಡು ತುಂಬಾ ಜನ ಟೈಮ್ ವೇಸ್ಟ್ ಮಾಡ್ತಾ ಇದಾರೆ ಗುರು. ಯಾರ್ ಗುರು ಹೇಳಿದ್ದು ನಮ್ಮ ಇಂಡಿಯಾದಲ್ಲಿ ಜಾಬ್ ಸಿಗ್ತಿಲ್ಲ ಅಂತ? ಎಸ್ಪೆಷಲಿ ಕರ್ನಾಟಕದಲ್ಲಿ ಜಾಬ್ ಸಿಗ್ತಿಲ್ಲ ಅಂತ ಯಾರ್ ಗುರು ಹೇಳಿದ್ದು? ನಿರುದ್ಯೋಗ ನಿರುದ್ಯೋಗ ಅಂತಿದ್ರಲ್ಲ ಗುರು, ಒಂದ್ಸರಿ ಬನ್ನಿ ಗುರು, ನಾನ್ ನಿಮಗೆ ಕೆಲಸ ಕೊಡಿಸ್ತೀನಿ. ಅದು ಯಾವ ಡಿಪಾರ್ಟ್ಮೆಂಟ್ ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಗುರು. ಸೊ ಇವಾಗ ನಾವು ಮಾತಾಡಕ್ ಹೊರಟಿರುವ ಪ್ರಮುಖವಾದ ಒಂದು ಟಾಪಿಕ್ ಏನಪ್ಪಾ ಅಂದ್ರೆ ಫೈನಾನ್ಸ್ ಲೈಫ್. ಎಲ್ರು ಮನೇಲಿ ಕೆಲ್ಸ ಇಲ್ಲ ಕೆಲ್ಸ ಇಲ್ಲ ಅಂತ ತುಂಬಾ ಜನ ಮನೇಲಿ ಬೈಸ್ಕೊಂತಿರ್ತಾರೆ. ಇಂಜಿನಿಯರಿಂಗ್ ಎಲ್ಲ ಮಾಡಿರ್ತಾರೆ, ಎಂ ಬಿ ಬಿ ಎಸ್ ಮಾಡಿರ್ತಾರೆ. ಎಂ ಬಿ ಬಿ ಎಸ್ ಮಾಡಿದ್ರೆ ಅಫ್ಕೋರ್ಸ್ ಕೆಲ್ಸ ಇದ್ದೇ ಇರುತ್ತೆ. ಸಾರಿ, ಇಂಜಿನಿಯರಿಂಗ್ ಮಾಡಿರ್ತಾರೆ, ಮತ್ತೆ ಸೈನ್ಸ್ ಎಲ್ಲ ತಗೊಂಡ್ಬಿಟ್ಟು ಮತ್ತೆ ಎಂ ಎ ಎಂ ಎಡ್ ಅವೆಲ್ಲ ಮಾಡ್ಕೊಂಡು ಮನೇಲೇ ಇರ್ತಾರೆ ಗುರು. ಕಾರಣ ಎಷ್ಟೇ, ಕೆಲ್ಸ ಇಲ್ಲ ಅಂತ. ಬಟ್ ಫೈನಾನ್ಸ್ಗೆ ಅವರೆಲ್ಲ ಬರ್ಬೋದಲ್ವಾ ಗುರು? ಅವ್ರಿಗೆ ಗೊತ್ತು ಫೈನಾನ್ಸ್ ಅಲ್ಲಿ ವೇಕೆನ್ಸಿ ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಇನ್ನು ಬಿ ಎ ಬಿ ಕಾಮ್ ಓದೋರ್ಗಂತೂ ಫೈನಾನ್ಸ್ ಕೆಲಸ ಆರಾಮಾಗಿ ಕೊಡ್ತಾರೆ ಗುರು ಡಿಗ್ರಿ ಮೇಲೆ. ಮತ್ತೆ ಆದ್ರೂ ಯಾಕೆ ನಮ್ಮ ಜನ ಈ ಕೆಲ್ಸಗಳಿಗೆ ಸೇರ್ಕೊಳ್ಳಲ್ಲಪ್ಪ ಅಂದ್ರೆ, ಇವಾಗ ಪಾಯಿಂಟ್ ಬರೋಣ. ಯಾಕೆ ಫೈನಾನ್ಸ್ ಫೀಲ್ಡ್ಗೆ ಸೇರ್ಕೊಳ್ಳಲ್ಲ ಜನ ಅಂದ್ರೆ, ಬೆಳಿಗ್ಗೆ ಬೇಗ ಹೋಗ್ಬೇಕು, ಬೆಳಿಗ್ಗೆ ಬೇಗ ಹೋಗ್ಬಿಟ್ಟು ಆಫೀಸಲ್ಲಿ ಅಟೆಂಡೆನ್ಸ್ ಹಾಕ್ಬಿಟ್ಟು ಅದಾದ್ಮೇಲೆ ಮತ್ತೆ ಕಸ್ಟಮರ್ ಹತ್ರ ಬರ್ಬೇಕು. ಕಸ್ಟಮರ್ ಮೀನ್ಸ್ ಜನಗಳ ಹತ್ರ ಬರ್ಬೇಕು. ಜನಗಳ ಹತ್ರ ಬಂದು ದುಡ್ಡು ಕಟ್ಟಿ ಸಾಲ ತಗೊಳ್ಳಿ ಅಂದ್ಬಿಟ್ಟು ಮುಂಚೆ ಸಾಲ ಕೊಡಿ ಸಾಲ ಕೊಡಿ ಅಂತ ಕೇಳ್ತಿದ್ರು ಜನ. ಆದ್ರೆ ಯಾರು ಕೂಡ ಸಾಲ ಕೊಡೋಕೆ ಹಿಂದು ಮುಂದೆ ನೋಡ್ತಾ ಇದ್ರು. ಬಟ್ ಇವಾಗ ನಾವೇ ಸಾಲ ಕೊಡ್ತೀವಿ, ತಗೊಳ್ಳಿ ತಗೊಳ್ಳಿ ಅಂತ ಎಲ್ಲ ಕಡೆ ಅಲ್ದಾಡ್ತಿರ್ತೀವಿ. ಆದ್ರೂ ಜನ ತಗೊಳಕ್ಕೆ ಹಿಂದೆಟ್ ಆಗ್ತಾ ಇರ್ತಾರೆ. ಕಾರಣ ನನಗಂತೂ ಗೊತ್ತಿಲ್ಲ, ಎಲ್ರು ರಿಚ್ ಆಗಿದ್ದಾರೋ ಅಥವಾ ಇದು ಫೈನಾನ್ಸ್ ಬಗ್ಗೆ ಗೊತ್ತಿದ್ದು ಈ ತರ ಹೇಳ್ತಾರೋ ನನಗಂತೂ ಗೊತ್ತಿಲ್ಲ. ಬಟ್ ತುಂಬಾ ಜನ ಸಾಲ ತಗೊಳಕ್ಕೆ ಭಯ ಪಡ್ತಾರೆ. ಇನ್ನೂ ಕೆಲವೊಂದಷ್ಟು ಜನ ಹೆಂಗ್ ಮಾಡ್ತಾರೆ, ಈ ಫೈನಾನ್ಸ್ ಅಲ್ಲಿ ಸಾಲ ತಗೊಂಡ್ಬಿಟ್ಟು ಅವ್ರು ಬಳಸ್ಕೊಳ್ದೆ ಥರ್ಡ್ ಪಾರ್ಟಿ ಕೊಡ್ತಾ ಇರ್ತಾರೆ. ಇಂಥ ದುಡ್ಡಂತೂ ಸತ್ರು ಕೂಡ ಬೇಗ ಬರಲ್ಲ ಗುರು, ಬರುತ್ತೆ ಬಟ್ ಬೇಗ ರಿಕವರ್ ಆಗಲ್ಲ. ಓಕೆ, ಲೋನ್ ಕೊಡ್ಸಿದ್ವಾ, ಇಲ್ಲಿ ಮುಗೀತು. ನೆಕ್ಸ್ಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಲೋನ್ ಕೊಡ್ಸಿದ್ಮೇಲೆ ಮತ್ತೆ ರಿಕವರಿ ಯಾರು ಮಾಡ್ಬೇಕು ಗುರು? ಅದು ನಾವೇ ಮಾಡ್ಬೇಕು. ಅವಾಗ ಕಸ್ಟಮರ್ ರಿಕ್ವೆಸ್ಟ್ ಮಾಡ್ಬೇಕು ಹೋಗಿ, ಕಟ್ಟಿ ಕಟ್ಟಿ ದುಡ್ಡು ಕಟ್ಟಿ ಅಂತ. ಅವ್ರ ರೀಸನ್ ಏನ್ ಹೇಳ್ತಾರೆ ಅಂದ್ರೆ, ನನಗ್ ಹುಷಾರಿಲ್ಲ, ನಮ್ಮ ಮನೇಲಿ ಹಬ್ಬ ಇದೆ, ಹಂಗ್ ಹೋಗಿದ್ದಾರೆ ಹಿಂಗ್ ಹೋಗಿದ್ದಾರೆ ಅಂತ ರೀಸನ್ ಹೇಳ್ತಿರ್ತಾರೆ. ಅಲ್ಲಿ ಕಸ್ಟಮರ್ ಹತ್ರ ಹೊಡೆದಾಡ್ಬೇಕು, ಕಸ್ಟಮರ್ ಕಟ್ಟಿಲ್ಲ ಅಂದ್ರೆ ಮ್ಯಾನೇಜರ್ ಹತ್ರ ಬೈಸ್ಕೊಂಡ್ ಬೈಸ್ಕೊಂಡ್ ಸಾಕಾಗ್ಬಿಡುತ್ತೆ ಗುರು. ಈಗ ಒಂದ್ ಕಡೆ ಜೀವನನೇ ಸಾಕಾಗಿ ಜೀವನದ ಮೇಲೆ ಚಿಕಿತ್ಸೆ ಬಂದ್ಬಿಡುತ್ತೆ ಗುರು, ಅಷ್ಟೊಂದು ಬೇಜಾರಾಗ್ಬಿಡುತ್ತೆ ಈ ಫೈನಾನ್ಸ್ ಲೈಫ್. ಈ ಫೈನಾನ್ಸ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನಮ್ಮ ಬಾಲು ಸಿಂಗ್ ಅವರು, ರಾಯಚೂರ್ ಅವರು ಪ್ರತಿ ದಿನಾನು ಕೂಡ ಅಪ್ಡೇಟ್ ಕೊಡ್ತಾ ಇದ್ದಾರೆ ಗುರು. ಬಟ್ ಇದು ಕೆಲ್ಸ ಕಷ್ಟ ಇರ್ಬೋದು, ಬಟ್ ತುಂಬಾ ಜನ ಇದ್ರಲ್ಲೇ ಸೆಟ್ಲ್ ಆಗಿದ್ದಾರೆ. ಹಾಗೆ ಮನೆಗೇನೆ ಕಟ್ಸ್ಕೊಂಡ್ಬಿಟ್ಟು ಸೆಟ್ಲ್ ಆಗಿ ಮದ್ವೆ ಆಗಿ ಜೀವನ ಮಾಡ್ತಾ ಇದಾರೆ. ಬಟ್ ಆರಾಮಾಗಿರಕಂದ್ರು ಆಗಲ್ಲ ಗುರು. Because ಈ ಹಂತದಲ್ಲಿ, ಫೈನಾನ್ಸ್ ಜೀವನದ ಹಂತದಲ್ಲಿ ನಿಮ್ ಫಸ್ಟ್ ಸ್ಟಾರ್ಟಿಂಗ್ ಸೇರ್ಕೊಂಡಾಗಿದ್ದ ನಿಮ್ಗೆ ಬಿ ಎಂ ಆಗಿ, ಆರ್ ಎಂ ಆಗಿ, ಮೇಲ್ಗಡೆ ಎಂ ಡಿ ಪೋಸ್ಟಿಗೆ ಹೋದ್ರು ಕೂಡ ಪ್ರೆಷರ್ ತಪ್ಪಿದ್ದಲ್ಲ ಗುರು. ಪ್ರೆಷರ್ ಇದ್ದೇ ಇರುತ್ತೆ. ನೀವು ಲಕ್ಷ ದುಡಿದ್ರು, ಕೋಟಿ ದುಡಿದ್ರು ನಿಮ್ಗೆ ನೆಮ್ಮದಿ ಅನ್ನೋದಿಲ್ಲ ಅಂದ್ರೆ ಎಲ್ಲಾ ವೇಸ್ಟ್ ಗುರು, ಅಲ್ವಾ? ಸೊ ಈ ಫೈನಾನ್ಸ್ ಫೀಲ್ಡ್ ಅಲ್ಲಿ ನೆಮ್ಮದಿ ಸಿಗೋದು ತುಂಬಾನೇ ಕಡಿಮೆ. ಫೈನಾನ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿ ಮತ್ತೆ ಎಕ್ಸ್ಪೀರಿಯನ್ಸ್ ಬೇಕಂದ್ರೆ ಬಾಲು ಸಿಂಗ್ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಅವ್ರನ್ನ ಫಾಲೋ ಮಾಡ್ಕೊಳ್ಳಿ. ಫೈನಾನ್ಸ್ ಲೈಫ್ ಬಗ್ಗೆ ಪಿನ್ ಟು ಪಿನ್ ಪ್ರತಿಯೊಂದು ದಿನದ ಕೂಡ ಅಪ್ಡೇಟ್ ಮಾಡ್ತಾನೆ ಇರ್ತಾರೆ. ಬಟ್ ಓಕೆ, ಎಲ್ರಿಗೂ ಕೆಲವೊಬ್ಬರಿಗೆ ಅನಿವಾರ್ಯ ಆಗಿರುತ್ತೆ ಕೆಲಸ, ಯಾಕಂದ್ರೆ ನಿರುದ್ಯೋಗ ಸಮಸ್ಯೆ ತುಂಬಾ ಇದೆ ಅಂದ್ಬಿಟ್ಟು ಎಲ್ಲೂ ಕೂಡ ಕೆಲಸ ಕೊಡಲ್ಲ ಅಂದ್ಬಿಟ್ಟು ಈ ಫೈನಾನ್ಸ್ ಕೆಲಸನ ಮಾಡ್ತಾ ಇದ್ದಾರೆ. Okay, coming to the point, ನನ್ನ ಲೈಫ್ ಸ್ಟೋರಿಗೆ ಬರ್ತೀನಿ ಗುರು. ಮುಂಚೆ ನಾನು ಬಿಫೋರ್ ಒಂದು ಫೋರ್ ಇಯರ್ ಬ್ಯಾಕ್ ಒಂದು ಏಯ್ಟ್ ಮಂತ್ಸ್ ದಾವಣಗೆರೆಯಲ್ಲಿ ಫೈನಾನ್ಸ್ ಕೆಲಸ ಮಾಡಿದೆ. ಫೈನಾನ್ಸ್ ಕೆಲಸ ಮಾಡಿ ಆಫ್ಟರ್ ಏಯ್ಟ್ ಮಂತ್ ಕೆಲಸ ಮಾಡ್ಬೇಕಾದ್ರೆ ಎಂಟು ತಿಂಗಳಾದ್ಮೇಲೆ ನನಗೆ ಅಲ್ಲಿ ಗೌರ್ಮೆಂಟ್ ಎಂಪ್ಲಾಯ್ಸ್ ಆಗಿರ್ಬೋದು ಅವರೆಲ್ಲ ತುಂಬ ಜನ ಕಾಣಿಸ್ತಾ ಇದ್ರು. ಅವ್ರು ನೋಡ್ಬಿಟ್ಟು ನನಗೂ ಕೂಡ ಗೌರ್ಮೆಂಟ್ ಜಾಬ್ ತಗೋಬೇಕು, ನಾನು ಕೂಡ ಅಫಿಷಿಯಲ್ ಆಗಿ ಕಾರಲ್ಲಿ ಓಡಾಡಬೇಕು ಅಂತ ಅಂದ್ಬಿಟ್ಟು ಓದೋಕೆ ತುಂಬ ಆಸೆ ಬಂತು. ಅವಾಗ ಆ ಟೈಮಲ್ಲಿ ನಾನು ಆ ಕೆಲಸ ರಿಸೈನ್ ಮಾಡಿದೆ. ಬಟ್ ನಾನು ರಿಸೈನ್ ಮಾಡಿದ್ರು ಓಕೆ, ನೋಟಿಸ್ ಪೀರಿಯಡ್ ಮಾಡಿದೆ. ನೋಟಿಸ್ ಪೀರಿಯಡ್ ಅಂತ ಇರುತ್ತೆ ಕೆಲಸ ರಿಸೈನ್ ಮಾಡಿದ್ಮೇಲೆ. ನೀವು ಫಾರ್ ಎಕ್ಸಾಂಪಲ್ ಒಂದು ಇಯರ್ ಕಂಪ್ಲೀಟ್ ಮಾಡಿ ರಿಸೈನ್ ಮಾಡಿದ್ರೆ two month or three month notice period ಅಂತ ಇರುತ್ತೆ. ಈ ನೋಟಿಸ್ ಪೀರಿಯಡ್ ಯಾಕಪ್ಪ ಇರುತ್ತೆ ಅಂದ್ರೆ, ನೆಕ್ಸ್ಟ್ ಬರೋ ಒಂದು ಎಂಪ್ಲಾಯ್ಗೆ ನೀವು ಸಾಲ ಕೊಡ್ಸಿರ್ತೀರಲ್ವಾ ಅಥವಾ ಸಾಲ ರಿಕವರಿ ಹೋಗ್ತಿರ್ತೀರಲ್ವಾ, ಆ ಪ್ಲೇಸ್ ತೋರ್ಸೋದಿರುತ್ತೆ. ಮತ್ತೆ ಇನ್ ಕೇಸ್ ನೀವೇನಾದ್ರೂ ಫ್ರಾಡ್ ಮಾಡಿದ್ರೆ ಆ ಟೂ ತ್ರೀ ಮಂತ್ಸ್ ಅಲ್ಲಿ ಪತ್ತೆ ಹಚ್ತಾರೆ. ಬಟ್ ನಾನು ಫ್ರಾಡ್ ಅಂತೂ ಮಾಡಿಲ್ಲ, ಹಾಗೆ ಕೆಟ್ಟದಂತೂ ಮಾಡಿಲ್ಲ. ನಾನು ಇದುವರೆಗೂ ಹೇಳ್ತಾ ಇದೀನಿ, ಯಾವುದೇ ಫೈನಾನ್ಸ್ ಅಲ್ಲಿ ಮಾಡಿದ್ರು ಕೂಡ ಹಾನೆಸ್ಟ್ ಆಗಿ ಕೆಲಸ ಮಾಡಿ ಬಂದಿದ್ದೀನಿ. ಫೈನಾನ್ಸ್ ಅಲ್ಲಿ ಸಾಲ ತಗೊಳ್ಳೋದು ಯಾರು ರಿಚ್ ಆಗಿರಲ್ಲ ಗುರು, ಎಲ್ಲ ಬಡವರೇ ಅದ್ರಲ್ಲಿ ಸಾಲ ತಗೊಂಡಿರೋರು, ಕಟ್ಟೋರು ಕೂಡ ಅವರೇ. ಈ ಫೈನಾನ್ಸ್ ಅವ್ರೇನು ಅವ್ರ ಮೇಲೆ ದಬ್ಬಾಳಿಕೆ ಆಗ್ಲಿ ಅಥವಾ ಬೆದರಿಕೆ ಆಗ್ಲಿ ಮಾಡಿ ರಿಕವರಿ ಮಾಡ್ಕೊಳ್ಳಲ್ಲ. ಕೇಳ್ತಾರೆ, ಈ ತರ ದುಡ್ಡು ತಗೊಂಡಿದಾರಲ್ಲ ಕಟ್ಟಿ ಅಂತ ಹೇಳ್ತಿರ್ತಾರೆ. ಬಟ್ ಇವ್ರು ಕಟ್ಟಿ ಅಂತ ಕೇಳಿ ಪ್ರೆಷರ್ ಮಾಡದಷ್ಟು ಇವ್ರಕ್ಕಿಂತ ಪ್ರೆಷರ್, ಲೈಕ್ ಇವ್ರ ಕಸ್ಟಮರ್ಗೆ ಆಗ್ತಾರಲ್ಲ ಪ್ರೆಷರು, ಅದಕ್ಕಿಂತ ಹೆಚ್ಚಾಗಿ ಪ್ರೆಷರು ಮೇಲ್ಗಡೆ ಇರೋ ಅಂದ್ರೆ ಮ್ಯಾನೇಜರ್ ಆಗಿರ್ಬೋದು, ಅವರೆಲ್ಲ ಇವರಿಗೆ ಪ್ರೆಷರ್ ಆಗ್ತಾ ಇರ್ತಾರೆ. ನೀನ್ ರಿಕವರಿ ಮಾಡ್ಬೇಕು, ಇಲ್ಲಾಂದ್ರೆ ಕೆಲಸ ಬಿಟ್ಟು ಹೋಗೋ ಅಂತ ಹೇಳ್ತಿರ್ತಾರೆ. ಒಂದು ಸರಿ ಏನಾದ್ರೂ ನೀನ್ ಕೆಲಸ ಬಿಟ್ಟು ಹೋಗೋ ಅಂದ್ಬಿಟ್ರೆ ಆ ಟೈಮಲ್ಲಿ ನಮ್ಗೆ ಹೆಂಗಾಗುತ್ತಂದ್ರೆ ಜೀವನ ಏನಪ್ಪಾ ಇದು, ಹೆಂಗೆಂಗಿದ್ದವರು ಕಾಲೇಜಲ್ಲಿ ಹೆಂಗ್ ಓದ್ಕೊಂಡು ಹವಾ ಮೇಂಟೈನ್ ಮಾಡ್ಕೊಂಡಿದ್ದರು, ನಗ್ತಾ ನಗ್ತಾ ಇದ್ದರು, ಬಂದು ಯಾರಿಂದನೋ ಈ ಕೆಲಸ ಬಿಟ್ಟು ಹೋಗುವಂತ ಬಯಸ್ಕೊಳ್ಳೋ ಪರಿಸ್ಥಿತಿ ಅಂತ ಅನ್ಸ್ಬಿಡುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಅನಿವಾರ್ಯ ಪರಿಸ್ಥಿತಿ, ಮಾಡ್ಲೇಬೇಕು. ಸೊ ನಾನು ದಾವಣಗೆರೆಯಲ್ಲಿ ಒಂದ್ ಎಂಟು ತಿಂಗಳು ಕೆಲಸ ಮಾಡಿದೆ, ಫೈನಾನ್ಸ್ ಕೆಲಸ. ಅದಾದ್ಮೇಲೆ ಓದ್ಬೇಕಂತ ಕೆಲಸ ಬಿಟ್ಟೆ ಗುರು. ಕೆಲಸ ಬಿಟ್ಟಾದ್ಮೇಲೆ ಕೋಚಿಂಗ್ ಹೋಗ್ಬೇಕಂತ ನಾನು ಮನೆಗೆ ಬಂದೆ. ಮನೇಲಿ ಕೋಚಿಂಗ್ ಕಳ್ಸೋಣ ಅಂದ್ಬಿಟ್ಟು ಎಸ್ ಅಂದ್ಬಿಟ್ಟು ಆಮೇಲೆ ನಿಧಾನಕ್ಕೆ ಕೋಚಿಂಗ್ ಕಳ್ಸಕ್ ಆಗಿಲ್ಲ. ಆಗಿಲ್ಲ ಮೀನ್ಸ್ ನನಗೆ ಆ ಟೈಮಲ್ಲಿ ಲೈಕ್ ಅಷ್ಟೊಂದು ಗೊತ್ತಿದ್ದಿಲ್ಲ. ನಾನು ಡಿಗ್ರಿ ಕಂಪ್ಲೀಟ್ ಆಗಿದ್ದು ಓಕೆ, ಡಿಸ್ಟಿಂಕ್ಷನ್ ಅಲ್ಲೇ ಪಾಸ್ ಮಾಡಿದೀನಿ. ಬಟ್ ಮುಂದೇನು ಓದ್ಬೇಕು ಅಂತ ಅಷ್ಟೊಂದು ನಾಲೆಡ್ಜ್ ನನಗೆ ಇದ್ದಿಲ್ಲ ಗುರು. ನಾನು ಓಪನ್ ಆಗಿ ಹೇಳ್ತಾ ಇದ್ದೆ. ಬಟ್ ಈ ಜನರೇಷನ್ ಅಲ್ಲಿ ನಾವು ನೆಕ್ಸ್ಟ್ ಬರೋ ಹುಡುಗರಿಗೆಲ್ಲ ಹೇಳ್ತಾ ಇದೀವಿ, ಎಸ್ ಎಲ್ ಸಿ ಕಂಪ್ಲೀಟ್ ಆದ್ರೆ ಸಾಕು, ನೀನ್ ಆ ಕೋರ್ಸ್ ಮಾಡು ಈ ಕೋರ್ಸ್ ಮಾಡು ಅಂತ ಮುಂಚಿನ ಅಡ್ವಾನ್ಸ್ ಆಗಿ ನಾವು ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀವಿ. ಬಟ್ ನಾನು ಡಿಗ್ರಿ ಮುಗಿದ್ರು ಕೂಡ ಮುಂದೆ ಏನ್ ಮಾಡ್ಬೇಕು ಅನ್ನೋದು ನನಗೆ ಗೊತ್ತಿದ್ದಿಲ್ಲ. ಎಂ ಎ ಮಾಡ್ಬೇಕು ಅಥವಾ ಎಂ ಪಿ ಎಡ್ ಮಾಡ್ಬೇಕು ಅಥವಾ ಬಿ ಎಡ್ ಮಾಡ್ಬೇಕು, ಡಿ ಎಡ್ ಮಾಡ್ಬೇಕು, I don't know. ನನಗೆ ಆ ಟೈಮಲ್ಲಿ ಗೊತ್ತೇ ಇರ್ಲಿಲ್ಲ. ಸೊ ಆ ಟೈಮಲ್ಲಿ ಸಡನ್ ಆಗಿ ಕೆಲ್ಸಕ್ಕೆ ಸೇರ್ಕೊಂಡ್ಬಿಟ್ಟೆ. ಕೆಲಸ ಬಿಟ್ಮೇಲೆ ಓದೋಕ್ಕೋಸ್ಕರ ಬಿಟ್ಟೆ. ಓದೋಕ್ಕೂ ಕೂಡ ಮನೇಲೆ ಕೂಡ ತುಂಬಾ ಹಾರ್ಡ್ ವರ್ಕ್ ಮಾಡಿದೆ. ಕೋಚಿಂಗ್ ಕಳ್ಸಕ್ ಆಗ್ಲಿಲ್ವಾ, ಸೊ ತಲೆ ಕೆಡ್ಸ್ಕೊಳ್ಳಿಲ್ಲ. ನಾನು ಓದ್ದೆ ಮನೇಲಿ. ಆ ಲಾಸ್ಟ್ ಟೈಮ್ ಅಬ್ಕಾರಿ ಸಬ್ ಇನ್ಸ್ಪೆಕ್ಟ್ರು ಬಿಟ್ಟಿದ್ರು. ಆ ಟೈಮಲ್ಲಿ ಓದ್ದೆ ಗುರು. ನೈಟು ಆ ಬೆಳಿಗ್ಗೆ ಎಲ್ಲ ಹೊಲ್ದಕ್ಕೆ ಕೆಲ್ಸಕ್ಕೆ ಹೋಗ್ತಿದ್ದೆ ನಾನು. ಆ ರಾಗಿ ಹಾಕಿದ್ವಿ ಸಮ್ ಟೈಮು, ಟೊಮೊಟೊ, ಮೆಣಸಿಕಾಯಿ, ಈ ತರ ಎಲ್ಲ ಹಾಕಿ ತರಕಾರಿ ಎಲ್ಲ ಬೆಳೆದೆ. ನಾನೇ ಕೂಡ ವೈಯಕ್ತಿಕವಾಗಿ ಎಲ್ಲ ಕೂಡ ಬೆಳೆದೆ ಗುರು. ಆ ಕೆಲಸ ಎಲ್ಲ ಮಾಡ್ತಾ ರಾತ್ರಿ ಹತ್ತು ಗಂಟೆ ಓದೋಕ್ ಸ್ಟಾರ್ಟ್ ಮಾಡ್ದೆ, ನೈಟ್ ಎರಡು ಗಂಟೆವರೆಗೂ ಓದ್ಕೊಂಡು, ಆಮೇಲೆ ಬೆಳಿಗ್ಗೆ ಎದ್ದು ಐದು ಗಂಟೆಯಿಂದ ಏಳು ಗಂಟೆವರೆಗೂ ಓದ್ಕೊಂತ ಇದ್ದೆ. ಇಷ್ಟೊಂದು ಹಾರ್ಡ್ ವರ್ಕ್ ಮಾಡಿದೆ. ಒಂದ್ ತ್ರೀ ಮಂತ್ಸ್ ಓದ್ದೆ ಗುರು. ಇದಾದ್ಮೇಲೆ ಅಬ್ಕಾರಿ ಸಬ್ ಇನ್ಸ್ಪೆಕ್ಟರ್ ಎಕ್ಸಾಮ್ ಬರ್ದೆ. ಫಸ್ಟ್ ಟೈಮ್ ಆ ತರ ಒಂದು ಎಕ್ಸಾಮ್ ಅಟೆಂಡ್ ಮಾಡಿದ್ದು. ಬರ್ದಾದ್ಮೇಲೆ ಜಸ್ಟ್ ನಂದು ಎರಡು ಸೇರಿ ಸೆವೆಂಟಿ ತ್ರೀ ಏನೋ ಆಯ್ತು ಸ್ಕೋರು. ಅಂದ್ರೆ ಅದ್ರಲ್ಲಿ ಥಿಯರಿ ಫಿಫ್ಟಿ ಮಾರ್ಕ್ಸ್ ಇರುತ್ತೆ, ಅದರಲ್ಲಿ ತರ್ಟಿ ಮಾರ್ಕ್ಸ್ ಬಂದಿತ್ತು, ಕ್ವಾಲಿಫೈಡ್ ಆಗಿತ್ತು. ಇನ್ನು ಮೇನ್ಸ್ ಎಕ್ಸಾಮು ಕ್ವಾಲಿಫೈಡ್ ಆಗಿಲ್ಲ. ಬಟ್ ಆ ಟೈಮಲ್ಲಿ ಸ್ವಲ್ಪ ಬೇಜಾರಾಯ್ತು ನನಗೆ. ಬೇಜಾರಾದ್ಮೇಲೆ ಇನ್ನೂ ನೆನ್ಸ್ಕೊಂಡೆ ನಾನು, ಓಕೆ ಜಸ್ಟ್ ತ್ರೀ ಮಂತ್ಸ್ ಓದಿದ್ದೀನಿ, ಅದಕ್ಕೋಸ್ಕರನೇ ಎರಡು ಮೂರು ವರ್ಷ ಕಷ್ಟಪಟ್ಟು ಓದಿರ್ತಾರೆ, ಅವ್ರದ್ದು ಕೆಲ್ಸನೇ ಆಗಿರಲ್ಲ. ಸೊ ಅವ್ರನ್ನೇ ಇನ್ಸ್ಪಿರೇಷನ್ ತಗೊಂಡು ಮತ್ತೆ ಓದೋಕ್ ಸ್ಟಾರ್ಟ್ ಮಾಡಿದೆ. ಬಟ್ ಅವತ್ತು ನನಗೆ ಗೊತ್ತಾಗಿದ್ದು ಏನಪ್ಪಾ ಅಂದ್ರೆ, ಆಕ್ಚುಲಿ ಡಿಗ್ರಿ ಮುಗಿದ ತಕ್ಷಣ ಅನ್ಕೊಂಡ್ಬಿಟ್ಟೆ, ಅಪ್ಪ ಇನ್ಮೇಲೆ ಓದೋದಿರಲ್ಲಪ್ಪ, ಆರಾಮಾಗಿರ್ಬೋದು, ಕೆಲ್ಸ ಸಿಗುತ್ತೆ ಅಂತ ಯೋಚನೆ ಮಾಡಿದೆ. ಬಟ್ ಅದಾದ್ಮೇಲೆ ಗೊತ್ತಾಯ್ತು ಅದು ದೊಡ್ಡ ಮುಟ್ಟಾಳ್ತನ ಅಂತ. ಯಾಕಂದ್ರೆ ನಮ್ದು ಅಸಲಿ ಆಟ ಶುರು ಆಗೋದ್ರೆ, ಲೈಕ್ ಓದೋದು ಶುರು ಆಗೋದೇ ಡಿಗ್ರಿ ಮುಗಿದ್ಮೇಲೆ. ಯಪ್ಪ ದೇವ್ರೆ, ಡಿಗ್ರಿ ಮುಗಿದ್ಮೇಲೆ ಆಕ್ಚುಲಿ ಓದ್ಬೇಕು, ಇಲ್ಲ ಕೆಲ್ಸಕ್ಕೆ ಹೋಗ್ಬೇಕು. ಸೊ ನನಗೆ ಒಂದು ರಿಯಲೈಸ್ ಆಯ್ತು ಗುರು ಆ ಟೈಮಲ್ಲಿ. ಬರ್ತಾ ಬರ್ತಾ ಏನ್ ರಿಯಲೈಸ್ ಆತಂದ್ರೆ, ನಮ್ ಕ್ಲಾಸ್ಮೇಟ್ ಹುಡುಗರೆಲ್ಲ ಎಂಟು ಒಂಬತ್ತಕ್ಕೆ ಸ್ಕೂಲ್ ಬಿಟ್ಟು ಜೆ ಸಿ ಬಿ ಕೆಲ್ಸಕ್ಕೆ ಸೇರ್ಕೊಂಡು ಮನೆಗಳೆಲ್ಲ ಕಟ್ಸ್ಕೊಂಡು ಸೆಟ್ಲ್ ಆಗಿ ಆರಾಮ್ ಮದುವೆಗಳು ಮಾಡ್ಕೊಂಡು ಜೀವನ ಮಾಡ್ತಾ ಇದಾರೆ ನೆಮ್ಮದಿಯಿಂದ. ನಾವು ಗ್ರಾಜುಯೇಟ್ ಡಿಸ್ಟಿಂಕ್ಷನ್ ಅಲ್ಲಿ ಡಿಗ್ರಿ ಪಾಸ್ ಮಾಡಿ ಇವಾಗೂ ಕೂಡ ಹದ್ನಾಲ್ಕು ಹದಿನೈದು ಸಾವಿರ ಸಂಬಳಕ್ಕೆ ಕೆಲಸ ಮಾಡ್ಕೊಂಡು ಅವ್ರ ಹತ್ರ ಬೈಸ್ಕೊಂಡು ಇವ್ರ ಹತ್ರ ಬೈಸ್ಕೊಂಡು ಆ ಮನಸ್ಸಿಗೆ ನೆಮ್ಮದಿ ಇಲ್ದೇನೆ ಓಡಾಡ್ತಿರ್ತೀವಿ. ಬಟ್ ನನ್ ಸೊ ನನಗೆ ಇವಾಗ ಅನಿಸ್ತಾ ಇದೆ, ನಾನು ಎಂಟು ಒಂಬತ್ತಕ್ಕೆ ಸ್ಕೂಲ್ ಬಿಟ್ಬಿಟ್ಟು ಇವ್ ನಮ್ಮ ಹುಡುಗರ ತರನೇ ಜೆ ಸಿ ಬಿ ಕೆಲ್ಸಕ್ಕೂ ಅಥವಾ ಯಾವ್ದಾದ್ರು ಕಂಪ್ನಿಗೂ ಸೇರಿದ್ರೆ ಇಷ್ಟ ಆಲ್ರೆಡಿ ಮನೆ ಕಟ್ಸ್ಬಿಟ್ಟು ಒಂದು ಹಂತದಲ್ಲಿ ಇರ್ತಿದ್ದೆ. ಬಟ್ ಹಂತ ಅನ್ನೋಕ್ಕಿಂತ ಲೈಫಲ್ಲಿ ಸೆಟಲ್ ಆಗಿರ್ತಿದ್ದೆ ಅಂತ ಎಲ್ಲೋ ಒಂದ್ ಕಡೆ ಅನಿಸ್ತಾ ಇದೆ, ಓಕೆನಾ? ಬಟ್ ಇವಾಗ ಬರೋಣ, ಎಂಟು ತಿಂಗಳಾದ್ಮೇಲೆ ಓದಕ್ ಆಗ್ಲಿಲ್ಲ, ಬಟ್ ಬಿಟ್ಟೆ. ಮತ್ತೆ ಆಫ್ಟರ್ ಲಾಂಗ್ ಟೈಮ್ ಅದಾದ್ಮೇಲೆ ಬೇರೆ ಕೆಲ್ಸಕ್ಕೆ ಹೋದೆ. ಅಲ್ಲಿ ಕೂಡ ಒಂದು ಇಯರ್ ಮಾಡಿದೆ ಅನ್ಕೊಳ್ಳಿ, ಸರ್ವೆ ಅಸಿಸ್ಟೆಂಟ್ ಆಗಿ ಮಾಡಿದೆ ದಾವಣಗೆರೆಯಲ್ಲಿ. ಅದಾದ್ಮೇಲೆ ನಾನು ನಮ್ಮೂರಲ್ಲೇ ಕೋಆಪರೇಟಿವ್ ಬ್ಯಾಂಕಲ್ಲಿ ಎರಡೂವರೆ ವರ್ಷ ಕೆಲಸ ಮಾಡಿದೆ ಗುರು. ಮ್ಯಾನೇಜರ್ ಆಗಿ ಕೆಲಸ ಮಾಡಿದೆ ಎರಡೂವರೆ ವರ್ಷ. ಎರಡು ವರ್ಷ ವರ್ಷ ಕೆಲಸ ಮಾಡಿದೆ. ಸ್ಯಾಲ್ರಿ ತುಂಬಾನೇ ಕಡಿಮೆ ಇತ್ತು, ಆದ್ರೂ ಕೆಲಸ ಅಲ್ವಾ ಮಾಡ್ಬೇಕು ಅಂತ ಮಾಡ್ತಾ ಮಾಡ್ತಾ ಹೋದೆ. ಬಟ್ ಸ್ಯಾಲ್ರಿ ಕೂಡ ಅಷ್ಟಕ್ಕಷ್ಟೇ ಕೊಡೋದು ಕೂಡ ಅಪ್ ಅಂಡ್ ಡೌನ್ ಮಾಡ್ತಾ ಇದ್ರು. ಸೊ ಸ್ವಲ್ಪ ನನಗೆ ಒಂದ್ ಕಡೆ ಒಂಥರ ಆಗ್ತಾ ಇತ್ತು, ಹೋಗ್ಲಿ ಬಿಡು ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ, ಬೇರೆ ಕಡೆ ಹೈಯರ್ ಆಗಿರೋ ಪೊಸಿಷನ್ ಕೊಡ್ತಾರೆ, ಇದು ಮುಗಿಸ್ಕೊಂಡು ಹೋದ್ರೆ ಅಂತ ಯೋಚನೆ ಮಾಡಿದೆ. ಬಟ್ ಆಮೇಲೆ ಗೊತ್ತಾಯ್ತು, ಸಹಕಾರಿ ಬ್ಯಾಂಕ್ ಅಲ್ಲಿ ಕೆಲಸ ಮಾಡಿದ್ರೆ ಸರ್ಟಿಫಿಕೇಟ್ ಯಾವುದಕ್ಕೂ ಯೂಸ್ ಇಲ್ಲ ಗುರು. ಜಸ್ಟ್ ಕೆಲಸ ಮಾಡ್ದಂಗೆ ಅಷ್ಟೇ ಹೊರತು ಅದು ಯಾವುದಕ್ಕೂ ಯೂಸ್ ಇಲ್ಲ ಅಂತ ಗೊತ್ತಾಯ್ತು. ಅದಾದ್ಮೇಲೆ ಇನ್ನೊಂದು ಅನಿವಾರ್ಯಕ್ಕೆ ಇನ್ನೊಂದು ಕೆಲ್ಸಕ್ಕೆ ಸೇರ್ಕೊಂಡೆ ಫೈನಾನ್ಸ್ಗೆ. ಅದು ಹೆಸರು ಹೇಳಕ್ ಇಷ್ಟಪಡಲ್ಲ, ಸೇರ್ಕೊಂಡೆ. ಸೇರ್ಕೊಂಡು ಒಂದು ಟೆನ್ ಡೇಸ್ ಆರಾಮಾಗಿದ್ದೆ, ಸ್ಟಾಫ್ ಎಲ್ಲ ಪರಿಚಯ ಮಾಡ್ಕೊಂಡು ಹೋಗೆಲ್ಲ. ಆಮೇಲೆ ಸ್ಟಾರ್ಟ್ ಆಯ್ತು ಗುರು, ಕಲೆಕ್ಷನ್ಗೆ ಅಂತ ಕಳಿಸ್ತಾ ಇದ್ರು. ಯಪ್ಪ ಯಪ್ಪ ದೂರ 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 ಕಳಿಸಿದ್ರು ಗುರು ಕಲೆಕ್ಷನ್ಗೆ. ಫಸ್ಟ್ ಆಫ್ ಆಲ್ ನಾನು ಆ ರೂಟೇ ನೋಡಿರ್ಲಿಲ್ಲ, ಫಸ್ಟ್ ಟೈಮ್ ಆ ರೂಟಿಗೆ ಕಳಿಸ್ತಾ ಇದ್ರು. ಹೋಗ್ತಿದ್ದೆ ಹೋಗ್ತಿದ್ದೆ ಯಪ್ಪ, ಬರ್ತಾ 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 ಬಿಸಿಲು ಗುರು, ಬಿಸಿಲಲ್ಲಿ ಫೇಸ್ ಎಲ್ಲ ಟ್ಯಾನ್ ಆಗಿ ಮುಖ ಎಲ್ಲ ಒಣಗೋಗಿ ಯಪ್ಪ ನೀರು ನೀರು ಅಂತ ಎಷ್ಟೊಂದು ಆತುರ ಪಡ್ತಾ ಇದ್ರು ಕೂಡ ಅಲ್ಲಿ ಬರ್ಬೇಕಾದ್ರೆ ನೀರ್ ಇರ್ತಿದ್ದಿಲ್ಲ ಗುರು. ಒಂದ್ ಟೈಮಲ್ಲಿ ಹೆಂಗಾಯ್ತಂದ್ರೆ, ಕಲೆಕ್ಷನ್ ಮಾಡ್ಕೊಂಡ್ ಬರ್ಬೇಕಾದ್ರೆ ಎಲೆಕ್ಷನ್ ಟೈಮಲ್ಲಿ ಪೊಲೀಸ್ ಅವರು ಅಲ್ಲಿ ನೀರ್ ಇಟ್ಕೊಂಡ್ ಕುತ್ಕೊಂಡಿದ್ರು, ಅಂದ್ರೆ ವಾಚ್ ಮಾಡ್ತಾ ಇದ್ರು ಬಾರ್ಡರ್ ಅಲ್ಲಿ, ಊರಿನ ಬಾರ್ಡರ್ ಅಲ್ಲಿ ದುಡ್ಡು ತಗೊಂಡ್ ಹೋಗ್ತಾರ ಏನೋ ಅಂದ್ಬಿಟ್ಟು. ನಾನು ಅಲ್ಲೇ ಬೈಕ್ ನಿಲ್ಲಿಸ್ಬಿಟ್ಟು ನಂತರ ವಿತೌಟ್ ಹೆಲ್ಮೆಟ್, ಮತ್ತೆ ಹೆಲ್ಮೆಟ್ ಹಾಕಿರಲಿಲ್ಲ ನಾನು. ಅಲ್ಲಿ ನಿಲ್ಲಿಸ್ದೆ, ಯಾಕಪ್ಪ ಇಲ್ಲಿ ನಿಲ್ಲಿಸ್ದೆ, ಬ್ಯಾಗಲ್ಲಿ ಏನೋ ದುಡ್ಡಿದೆ ಅಂತಂದ್ರು. ಸರ್ ಪ್ರಾಮಿಸ್ಲಿ ದುಡ್ಡಿಲ್ಲ ಸರ್, ಅರ್ಜೆಂಟಾಗಿ ನೀರ್ ಬೇಕಾಗಿತ್ತು ಸರ್ ನನಗೆ ಅಂತಂದೆ. ಪಾಪ ಅದಕ್ಕೆ ಅವ್ರಿಗೆ ಕುಡಿಯಪ್ಪ ನಿಮಗಿಲ್ಲ ಅಂತೇನಂದ್ರು. ನನಗಂತೂ ಪೊಲೀಸರು ಕಂಡು ತುಂಬಾನೇ ಹೆಮ್ಮೆ ಆಯ್ತು ಆ ಟೈಮಲ್ಲಿ.
ಹಂಗೆ ಮುಗ್ಸ್ಕೊಂಬಂದೆ. ಆಮೇಲೆ ರುಬ್ಬಿದ್ರು ರುಬ್ಬಿದ್ರು ಗುರು. ಯಪ್ಪ, ಬೆಳಿಗ್ಗೆ ಹೋದ್ರೆ ಬೆಳಿಗ್ಗೆ ಆ ಟೈಮಲ್ಲಿ ಎಂಟು ಗಂಟೆಗೆ ಆಫೀಸಲ್ಲಿ ಇರಬೇಕಿತ್ತು. ನೆಕ್ಸ್ಟ್ ಏಳು ಗಂಟೆ. ಯಾವ ರೇಂಜಿಗೆ ಪ್ರೆಷರ್ ಇತ್ತು ಅಂದ್ರೆ ನಮಗೆ ಸಿಕ್ಕಾಪಟ್ಟೆ ಪ್ರೆಷರು. ಕೆಲಸ ಮಾಡಬೇಕು ಮಾಡಬೇಕು, ಇಲ್ಲಾಂದ್ರಪ್ಪ ಅಂದರೆ ಸಂಬಳ ಕೊಡಲ್ಲ. Because ಅದು ಪ್ರೈವೇಟ್ ಕೆಲಸ ಗುರು. ಯಾಕಂದ್ರೆ ಅದು ಗೌರ್ಮೆಂಟ್ ಆಗಿದ್ರೆ ಅಷ್ಟೊಂದು ಪ್ರೆಷರ್ ಇರ್ತಿದ್ದಿಲ್ಲ. ಅವಾಗ ಗೊತ್ತಾಯ್ತು ನನಗೆ ಈ ಜನ ಯಾಕೆ ಗೌರ್ಮೆಂಟ್ ಜಾಬಿಗೆ ಇಷ್ಟೊಂದು ಆ ಥರ ಪಡ್ತಾರೆ ಅಂತ. ಕೆಲಸ ಮಾಡಿದೆ ಮಾಡಿದೆ ಗುರು, ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದೆ. ಅವ್ರು ನನಗೆ ಎಷ್ಟು ಸ್ಯಾಲ್ರಿ ಕೊಡ್ತಾರೋ ಅದಕ್ಕೂ ಡಬಲ್ ಅಷ್ಟು ಕೆಲಸ ಮಾಡಿದೆ. ನನ್ನಿಂದ ಆಗಲಿಲ್ಲ ಗುರು. ಒಂದು ತ್ರೀ ಮಂತ್ಸ್ ಕೆಲಸ ಮಾಡಿದೆ. ಅವರು ಕೂಡ ಸಮ್ ಟೈಮ್ ಹೇಳ್ತಿದ್ರು, ಮಾಡೋಕ್ಕಾಗಿಲ್ಲ ಅಂದರೆ ಬಿಟ್ಟು ಹೋಗು ಅಂದ್ಬಿಟ್ಟು. ಸೊ ನಾನು ಕೂಡ ಯೋಚನೆ ಮಾಡಿ ಸ್ವಾಭಿಮಾನ ಬಿಟ್ಟು ಬದುಕೋಕೆ ಯಾಕೋ ನನಗೆ ಇಷ್ಟ ಆಗ್ತಿಲ್ಲ ಅಂದ್ಬಿಟ್ಟು ಕೆಲಸ ರಿಸೈನ್ ಮಾಡಿದೆ. ಇನ್ಫ್ಯಾಕ್ಟ್ ನಾನು ಹೇಳೋದೊಂದೇ, ಮ್ಯಾನೇಜರ್ ಪ್ರೆಷರ್ ಮಾಡ್ತಿದ್ರು ಅನ್ನೋದಕ್ಕಿಂತ ನನಗೆ ನಮ್ ಅವ್ರು ನಮ್ಗಿಂತ ಹೆಚ್ಚಿನ ಪ್ರೆಷರ್ ಮ್ಯಾನೇಜರ್ಗಳಿಗಿರುತ್ತೆ. ಇದ್ರಲ್ಲಿ ಮ್ಯಾನೇಜರ್ ತಪ್ಪು ಅಂತ ಹೇಳ್ತಿಲ್ಲ ನಾನು, because ಅವ್ರಿಗೆ ಹೆವಿ ಪ್ರೆಷರ್ ಇರುತ್ತೆ. ನಾನು ಮುಂದೆನೆ ಕಾನ್ಫರೆನ್ಸ್ ಕಾಲಲ್ಲಿ ಮಾತಾಡ್ತಿದ್ರು, ಮೇಲ್ಗಡೆ ಇರ್ತಾರಲ್ಲ ಅಧಿಕಾರಿಗಳ ಜೊತೆ ಕಾನ್ಫರೆನ್ಸ್ ಕಾಲ್ ಮಾತಾಡ್ಬೇಕಾದ್ರೆ ಇವ್ರಿಗೆ ಏಕವಚನದಲ್ಲಿ ಮಾತಾಡ್ತಿದ್ರು ಅವರೆಲ್ಲ. ನನಗನ್ಸುತ್ತೆ ಅವಾಗ, ಯಪ್ಪ ಏನಿದು, ನಾನ್ ಜಸ್ಟ್ ಸ್ಟಾಫ್ ಆಗೇ ಇಷ್ಟೊಂದು ಪ್ರೆಷರ್ನ ತಡ್ಕೊಳಕ್ ಆಗ್ತಾ ಇಲ್ಲ, ಅವ್ರು ಮ್ಯಾನೇಜರ್ ಆಗಿದ್ದಾರೆ, ಮ್ಯಾನೇಜರ್ಗೆ ಸ್ವಲ್ಪ ಬೆಲೆನೇ ಇಲ್ವಾ ಗುರು? ಓ, ನನಗೂ ಮ್ಯಾನೇಜರ್ ನೋಡಿ ಸ್ವಲ್ಪ ಬೇಜಾರಾಯ್ತು. ದೊಡ್ಡ ಹಂತದಲ್ಲಿದ್ದವ್ರು ನಮ್ಗೆಲ್ಲ ಹೆಡ್ಡು ಮ್ಯಾನೇಜರ್ ಅಂದ್ರೆ, ಅವ್ರಿಗೆ ಬಿಡ್ತಾ ಇಲ್ಲ, ಹೆಂಗೆ ಬೇಕೋ ಹಂಗ್ ಬೈತಾ ಇದ್ರು. ನನಗೆ ಅನ್ಸಿದ್ದೊಂದೇ, ಅವಾಗ ಒಂದು ರಿಯಲೈಸ್ ಆಯ್ತು ನನಗೆ, ಮ್ಯಾನೇಜರ್ ಹುದ್ದೆಗೆ ಹೋದ್ರು ಕೂಡ ಈ ಕಷ್ಟ ತಪ್ಪಿದ್ದಲ್ಲ ಗುರು, ಪ್ರೆಷರ್ ಇದ್ದಿದೆ. ನಮಕ್ಕಿಂತ ಹೆಚ್ಚು ಪ್ರೆಷರ್ ಮ್ಯಾನೇಜರ್ಗಳಿಗಿರುತ್ತೆ, ಅವ್ರು ನಮ್ಮ ಮೇಲೆ ಪ್ರೆಷರ್ ಹಾಕ್ತಾರೆ ಅಷ್ಟೇ, ಅಷ್ಟು ಬಿಟ್ರೆ ಬೇರೆ ಏನಿಲ್ಲ. ಆದ್ರೂ ಕೂಡ ನನಗೆ ಆ ನಾನು ಅಳತೆ ಮೀರಿ ಕೆಲಸ ಮಾಡಿದೆ ಆ ಟೈಮಲ್ಲಿ, ನನ್ನಿಂದ ಯಾಕೋ ಆಗ್ಲಿಲ್ಲ. ಟ್ರಾವೆಲಿಂಗ್ ಹೆವಿ ಆಯ್ತು ಗುರು. ಆ ಟೈಮಲ್ಲಿ ನಾನು ಕೆಲಸ ರಿಸೈನ್ ಮಾಡಿದೆ. ರಿಸೈನ್ ಮಾಡಾದ್ಮೇಲೆ ಒಂದ್ ಮಂತು ಮನೇಲಿದ್ದೆ. ಮನೇಲಿದ್ದೆ ಗೊತ್ತಲ್ವಾ, ಮಿಡಲ್ ಕ್ಲಾಸ್ ಫ್ಯಾಮಿಲಿ, ನೋಡೋ ದೃಷ್ಟಿನ ಬೇರೆ. ಬಿಟ್ಟಾದ್ಮೇಲೆ ಒಂದ್ ಎರಡ್ ಮೂರ್ ದಿನ ಆರಾಮಾಗಿದ್ದೆ. ಬಟ್ ಆಮೇಲೆ ಕೆಲಸ ಇಲ್ಲ ಅಂತ ಯಾವ ತರ ನೋಡ್ತಾರಂತ ನಾನೇನು ಹೇಳೋದ್ ಬೇಕಾಗಿಲ್ಲ ನಿಮ್ಗೆ. ಅವ್ರೇನು ಅಂದಿಲ್ಲ ಅಂದ್ರೂ ಕೂಡ ನಮಗೆ ಅರ್ಥ ಆಗ್ಬಿಡುತ್ತೆ, ಮನದಾಳದ ಮಾತು ಅಲ್ವಾ, ಈ ತರ ಅಂದ್ರು. ಬಟ್ ಆ ಟೈಮಲ್ಲಿ ಮತ್ತೆ ಒಂದು ಫೈನಾನ್ಸ್ಗೆ ಅಪ್ಲಿಕೇಶನ್ ಹಾಕ್ದೆ. ಅಪ್ಲಿಕೇಶನ್ ಹಾಕ್ದೆ ಫೈನಾನ್ಸ್ಗೆ, ಅದು ಸೆಲೆಕ್ಟ್ ಆಗಕ್ಕೆ ತುಂಬಾ ದಿನ ಟೈಮ್ ಹಿಡಿತು. ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅಂತ. ಈ ಕಡೆ ನೋಡಿದ್ರೆ ಆ ಮನೇಲಿ ಲೈಕ್ ನೋಡೋ ದೃಷ್ಟಿ ಬೇರೆ ಆಗ್ಬಿಡುತ್ತೆ ಬರ್ತಾ ಬರ್ತಾ. ನಾನಂತಲ್ಲ, ಯಾರ ಫ್ಯಾಮಿಲಿ ಆದ್ರೂ ಅಷ್ಟೇ, ಹುಡುಗ ಕೆಲಸ ಮಾಡ್ತಿಲ್ಲ ಅಂದ್ರೆ ಅವ್ರಿಗೆ ವ್ಯಾಲ್ಯೂವೇ ಇರಲ್ಲ ಗುರು. ಹಿಂಗಾಯ್ತು. ಕೆಲ್ಸಕ್ಕೆ ಟ್ರೈ ಮಾಡಿದೆ ಟ್ರೈ ಮಾಡಿದೆ ಒಂದು ತಿಂಗಳಾಯ್ತು ಗುರು. ಒಂದು ತಿಂಗಳಾದ್ಮೇಲೆ ಸೆಲೆಕ್ಟೆಡ್ ಅಂತ ಬಂತು. ಕೆಲ್ಸಕ್ಕೆ ಸೆಲೆಕ್ಟ್ ಆದೆ. ಸೆಲೆಕ್ಟ್ ಆಗದೆ ಇನ್ನೊಂದು ಹೇಳೋದು ಮರ್ತೆ ನಿಮಗೆ. ಆಕ್ಚುಲಿ ನನಗೆ ಯೂಟ್ಯೂಬ್ ಚಾನಲ್ ಇದೆ ನಂದು. ಆಕ್ಚುಲಿ ನೋಡ್ತಾ ಇದ್ರಲ್ಲ, ಈ ವಿಡಿಯೋ ಅಪ್ಲೋಡ್ ಮಾಡಿದಲ್ಲ, Mr.Allrounder17 ಅಂತ ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಇರ್ತಿದ್ದೆ ನಾನು. ಫೈನಾನ್ಸ್ ಫೀಲ್ಡ್ ಅಲ್ಲಿ ಹೋದ್ಮೇಲೆ ಹಂಗ ಥಿಂಕ್ ಮಾಡಿದೆ, ಆ ಕೆಲಸ ಮಾಡ್ಕೊಳ್ಳೋಣ, ಫ್ರೀ ಟೈಮಲ್ಲೆಲ್ಲ ವಿಡಿಯೋಸ್ ಮಾಡಿ ಹಾಕೋಣ ಅಂದ್ಬಿಟ್ಟು. ಬಟ್ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಫ್ರೀ ಟೈಮ್ ಅನ್ನೋದೇ ಸಿಗಲ್ಲ ನಮ್ಗೆ ಅಂದ್ಬಿಟ್ಟು. ಇನ್ ಕೇಸ್ ನಮಗೆ ಫ್ರೀ ಟೈಮ್ ಸಿಕ್ಕರೆ ಆ ಟೈಮಲ್ಲಿ ನಮ್ಮ ಮುಖ ಎಲ್ಲ ಸುಟ್ಟೋಗ್ಬಿಡೋದಿರುತ್ತೆ ಬಿಸಿಲಲ್ಲಿ, ಸ್ವಲ್ಪ ಇಂಟ್ರೆಸ್ಟ್ ಇರಲ್ಲ, ಮೈಂಡು ಕೂಡ ಫ್ರೆಶ್ ಇರಲ್ಲ ಗುರು. ಇಂಥ ಟೈಮಲ್ಲಿ ವಿಡಿಯೋ ಮಾಡೋಕೆ ಇಂಪಾಸಿಬಲ್ ಅಂತ ಅನ್ಕೊಳ್ಳಿಲ್ಲ. ಆದ್ರೂ ಕೂಡ ಪ್ರಯತ್ನ ಪಟ್ಟೆ ನಾನು, ವಿಡಿಯೋ ಮಾಡೋಣ ಮಾಡೋಣ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಪ್ರಯತ್ನ ಪಟ್ಟೆ.
ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಕ್ ಟ್ರೈ ಮಾಡಿದೆ, ಬಟ್ ಆಗ್ಲಿಲ್ಲ ಗುರು. ಏನೇ ಆಗ್ಲಿ ನಾವ್ ಏನಾದ್ರು ಮಾಡ್ತೇವೆ ಅಂದ್ರೆ ಮನಸ್ಸಿಂದ ಮಾಡ್ಬೇಕು, ಪ್ರೆಷರ್ ಹಾಕಿ ಯಾವ್ದು ಮಾಡಬಾರ್ದು. ಸೊ ಆ ಟೈಮಲ್ಲಿ ವಿಡಿಯೋ ಮಾಡಕ್ ಆಗ್ಲಿಲ್ಲ, ಬಿಟ್ಟಿದ್ದೆ. ಮತ್ತೆ ಡೌನ್ ಆಯ್ತು. ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಎಲ್ಲ ಕಡಿಮೆ ಆಗ್ತಾ ಹೋದ್ರು. ಒಂದು ನೂರು ಫಾಲೋವರ್ಸ್ ತಗೊಳಕ್ಕೆ ಒಂದು ತಿಂಗಳು ಟೈಮ್ ಇಡುತ್ತೆ ಗುರು ನನಗೆ. ಆ ಟೈಮಲ್ಲಿ ಕಂಟೆಂಟ್ ಕ್ರಿಯೇಟರ್ ಅಂತ ಎಲ್ಲರೂ ಕ್ರಿಯಾ ನಮ್ಮನ್ನ ಗುರುತಿಸಿ ಸೆಲ್ಫಿ ಎಲ್ಲ ತಗೊಂತಿದ್ದ ಟೈಮಲ್ಲಿ ವಿಡಿಯೋ ಮಾಡೋ ಸ್ಟಾಪ್ ಮಾಡ್ಬಿಟ್ರೆ ನಾವು ಎಲ್ಲೋ ಹೋಗ್ಬಿಡ್ತೀವಿ ಗುರು, ಫುಲ್ ಬಾಟಮ್ ಅಲ್ಲಿ ಹೋಗ್ಬಿಡ್ತೀವಿ. ಆ ಸಿಚುವೇಶನ್ ಹ್ಯಾಂಡಲ್ ಮಾಡ್ಬೇಕು, ಈ ಕಡೆ ಕೆಲಸನೂ ಮಾಡ್ಬೇಕಲ್ವಾ. ಮತ್ತೆ ಓಕೆ ಫೈನಾನ್ಸ್ ಸೆಲೆಕ್ಟ್ ಆದೆ. ಆಫ್ಟರ್ ಒನ್ ಮಂತ್ ಆದ್ಮೇಲೆ ಕರ್ಸಿದ್ರು ಅವರು, ಹೋದೆ, ಇಂಟರ್ವ್ಯೂ ಎಲ್ಲ ಮಾಡ್ಕೊಂಡು ಆಫರ್ ಲೆಟರ್ ಕೂಡ ಬಂತು. ಸ್ಯಾಲ್ರಿ ತುಂಬಾ ಕಡಿಮೆ ಆಯ್ತು, ಬಟ್ ಓಕೆ ಏನೋ ಇರ್ಲಿ ಕೆಲಸ ಮಾಡ್ಕೊಂಡು ಹೋಗೋಣ, ಅದಕ್ಕಿಂತ ಬೆಟರ್ ಅಲ್ವಾ ಅಂದ್ಬಿಟ್ಟು ಕೆಲ್ಸಕ್ಕೆ ಜಾಯ್ನ್ ಆದೆ. ಕೆಲಸ ಮಾಡ್ತಾ ಮಾಡ್ತಾ ಹೋದೆ ಗುರು. ಅಲ್ಲಿ ಸ್ಟಾರ್ಟಿಂಗ್ ಅಲ್ಲೆಲ್ಲ ವಿಡಿಯೋ ಮಾಡಿದೆ ನಾನು, ಬಾಕ್ಸ್ ಎಲ್ಲ ಮಾಡ್ತಾ ಇದ್ದೆ. ಹಾಗೆ ಮಾಡ್ತಾ ಮಾಡ್ತಾ ಬಂದೆ. ಇದು ಕೂಡ ಹೆಂಗ್ ಆಗ್ಬಿಡ್ತು ಅಂದ್ರೆ, ಬೆಳಿಗ್ಗೆ ಬೇಗ ಏಳು ಗಂಟೆಗೆ ಆಫೀಸಲ್ಲಿ ಇರ್ಬೇಕು ಗುರು. ನಾವ್ ಬೆಳಿಗ್ಗೆ ಏಳು ಗಂಟೆಗೆ ಹೇಳ್ಬೇಕಂದ್ರೆ ಮನೇಲಿ ಐದುವರೆಗೆ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಸ್ನಾನ ಮಾಡ್ಕೊಂಡು, ಟಿಫನ್ ಇನ್ನೇನ್ ಮನೇಲಿ ಮಾಡಲ್ಲ, ನಾವ್ ಏಳು ಗಂಟೆಗೆ ಆಫೀಸಲ್ಲಿ ಇರ್ತೀವಿ. ಏಳು ಗಂಟೆಗೆ ಅಟೆಂಡೆನ್ಸ್ ಆಗ್ಬಿಟ್ಟು ಮತ್ತೆ ಫೀಲ್ಡಿಗೆ ಬರ್ಬೇಕು. ಫೀಲ್ಡಲ್ಲಿ ಕಸ್ಟಮರ್ ಹತ್ರ ಹೋಗಿ ರಿಕವರಿ ಮಾಡೋಕೆ ಹೊಡೆದಾಡ್ಬೇಕು. ಹೊಡೆದಾಡಿ ಹೊಡೆದಾಡಿ ಜನ ದುಡ್ಡು ಕಟ್ಟಲ್ಲ, ಅದ್ ಏನ್ ಮಾಡ್ಕೊಂತೀಯ ಮಾಡ್ಕೊಳ ಅಂತ ಹೇಳ್ತಾರೆ. ಆ ಟೈಮಲ್ಲಿ ಯಾವ ತರ ಹ್ಯಾಂಡಲ್ ಮಾಡ್ಬೇಕು ನನಗಂತೂ ತುಂಬಾ ಕನ್ಫ್ಯೂಷನ್ ಆಯ್ತು, ತುಂಬಾ ಕಷ್ಟಪಟ್ಟೆ ಗುರು. ಸೊ ಮುಂದೆ ಏನಾಯ್ತು ಅಂದ್ಬಿಟ್ಟು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ Mister Allrounder seventeen YouTube channel.